Hi hello friends, welcome back to our YouTube channel. ಇವತ್ತು ನಾನು ಫುಲ್ ಡೇ ಅಂತ ಒಂದು 5 ನಿಮಿಷನೂ ಟೈಮ್ ರೆಸ್ಟ್ ತಗೊಳ್ದಲೆ ನಾನು ಯಾವ ರೀತಿ ಸಂಜೆ ತನಕ ಕೆಲಸ ಮಾಡಿದೆ ಅಂತ ಈ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಮತ್ತು ಅದನ್ನೇನು ನಾನು ಜೋಡ್ಸೋಕೆ ಹೋಗಿರಲಿಲ್ಲ. ಬೆಳಗ್ಗೆ ಮತ್ತೆ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಕಿಚನ್ನ ಅಂದ್ಕೊಂಡು ರಾತ್ರಿ ಗ್ಯಾಸ್ ಎಲ್ಲ ಒರೆಸಿದೆ, ಆದ್ರೂ ಬೆಳಗ್ಗೆ ಒಂದು ಸಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಿಕೊಡೋ ತನಕ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮೇಲ್ಮೇಲೆ ಒರೆಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿದ್ಮೇಲೆ ಚೆನ್ನಾಗಿ ಗ್ಯಾಸ್ ಎಲ್ಲ ತೊಳ್ಕೊಳ್ಳೋಣ ಅಂತ ಈಗ ಸ್ವಲ್ಪ ಮೇಲ್ಮೇಲೆ ಕ್ಲೀನಿಂಗ್ ಮಾಡ್ಕೊಂಡಾಯಿತು. ಇವಾಗ ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತಲ್ಲ, ಮೊದಲು ಅವರಿಗೆ ಬ್ರೇಕ್ಫಾಸ್ಟ್ ಮಾಡಿ ಅವ್ರಿಗೆ ತಿಂಡಿ ಎಲ್ಲ ಕೊಟ್ಟಾದರೆ ಸಮಾಧಾನ. ಆಮೇಲೆ ನಾವು ಎಷ್ಟೊತ್ತಾದರೂ ನಾನು ಕೆಲಸ ಮಾಡ್ಕೋಬೋದು. ಅದಕ್ಕೆ ಮೊದಲು ನನ್ನ ಮಗನಿಗೆ ಸ್ಕೂಲಿಗೆ ಬಿಸಿನೀರು ಬೇಕು, ಎದ್ದಿದೆ ಅದನ್ನ ಮೊದಲು ನಾನು ಕಾಯಿಸಿ ಇಟ್ಬಿಡ್ತೀನಿ. ಮತ್ತು ಸ್ವಲ್ಪ ನಾನು ಟೀನ ಮಾಡ್ಕೊಳ್ತಾ ಇದ್ದೆ. ಟೀ ಕುಡಿಯೋ ಅಭ್ಯಾಸ ಇಲ್ಲ, ಆದರೂ ಒಂದೊಂದು ಸಲ ಬೇಕು ಅನಿಸುತ್ತೆ ಅಂತ ಮಾಡಿಕೊಂಡೆ, ಆದರೆ ಕುಡಿಯಲಿಲ್ಲ ಅಷ್ಟೇ. ಮತ್ತು ನಾನು ಅವನಿಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರಿಜ್ನಲ್ಲಿ ಹಿಟ್ಟು ಇತ್ತು, ಪಡ್ಡು ಮಾಡೋದು, ಆದ್ದರಿಂದ ಅದನ್ನೇ ಮಾಡೋಣ ಈಸಿಯಾಗಿ ಆಗುತ್ತೆ ಅಂತ ಸ್ವಲ್ಪ ತೆಂಗಿನಕಾಯಿನ ತುರ್ದು ಹಾಕಿಲ್ಲ, ಕಟ್ ಮಾಡಿ ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಸ್ವೀಟ್ ಹಾಕಿದ್ದೆ ಅದರಲ್ಲಿ. ಹಾಗಾಗಿ ಅದನ್ನ ಹಂಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಅದು ತೆಂಗಿನಕಾಯಿ ಬೇರೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತಲ್ಲ, ಸ್ವೀಟ್ ಸ್ವೀಟಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಅಂತ. ಈಗ ತೆಂಗಿನಕಾಯಿನ ಬ್ಯಾಟರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಆ ಕಡೆ ನೋಡಿ ನೀರು ಬಿಸಿ ಆಗ್ತಾಯಿದೆ. ಅವನಿಗೆ ತಣ್ಣೀರು ಕೊಟ್ಟು ಅಭ್ಯಾಸ ಇಲ್ಲ, ಅದಕ್ಕಾಗಿ ಬಿಸಿನೀರು ಮಾಡಿ ಆರಿಸಿ ಕೊಟ್ಟು ಕಳಿಸ್ತೀನಿ. ಸ್ವಲ್ಪ ಬಿಸಿ ಇದ್ದಾಗಲೇ ಕೊಟ್ಟು ಕಳಿಸಿದ್ರೆ ಅವನು ಕುಡಿತಾನೆ. ಈಗ ನಾನು ಚೆನ್ನಾಗಿ ಅದಕ್ಕೆ ಆಯಿಲೆಲ್ಲ ಇದು ಮಾಡಿಕೊಂಡು ಇದನ್ನು ಮಾಡ್ಕೊಳ್ತಾ ಇದ್ದೀನಿ ಪಡ್ಡನ್ನ. ಅದು ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಸಾರೇನು ಇಲ್ಲ ಅಂದರೆ ಮತ್ತೆ ಚಟ್ನಿ ಎಲ್ಲ ರುಬ್ಬೋದಕ್ಕಿಂತ ಇದೇ ಒಳ್ಳೆ ಬೆಸ್ಟ್ ಅಂತ ಹೇಳ್ಬೋದು. ಸ್ವಲ್ಪ ಇದು ಸ್ವೀಟ್ ಕಮ್ಮಿ ಇತ್ತು ಅಂತ ಸಕ್ಕರೆನ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ಮತ್ತು ಇದನ್ನು ನೀವು ಸ್ವೀಟ್ ಬೇಡ ಅನ್ನೋರು ಚಟ್ನಿ ಜೊತೆಗೂ ಕೂಡ ಮಾಡ್ಕೋಬಹುದು. ನನಗೆ ಟೈಮ್ ಇರಲಿಲ್ಲ ಇವತ್ತಷ್ಟು, ಏನಕ್ಕಂದರೆ ಇವಾಗ ನೀರೇನಾದರೂ ಬಿಟ್ಟರೆ ಮತ್ತೆ ಮನೆಯಲ್ಲಿ ಕೆಲಸ ಜಾಸ್ತಿ ಆಗುತ್ತೆ ಅಂದ್ಕೊಂಡು ಬೇಗ ಬೇಗ ಮಾಡಿದೆ. ಆದರೆ ಸದ್ಯಕ್ಕೆ ನೀರು ಬಿಡಲಿಲ್ಲ ಇವತ್ತು, ಅದು ಹೇಳೋಕ್ಕಾಗಲ್ಲ ಅಂದ್ಕೊಂಡು ಬೇಗ ಬೇಗ ಕೆಲಸ ಮಾಡಿಕೊಂಡೆ. ಇಲ್ಲಿ ನೋಡಿ ಮಿಂಜ ಮುಖ ತೊಳೆಯೋಕೆ ಕೂತ್ಕೊಂಡಿದ್ದಾಳೆ. ಅವಳು ಬೆಳಗ್ಗೆದ್ದು ಬ್ರಷ್ ಮಾಡಿ ಮುಖ ತೊಳೆಯೋದಂತೂ ದೊಡ್ಡ ಕೆಲಸ ಅವಳದು. ನೋಡಿ ಇಲ್ಲಿ ಸೋಪೆಲ್ಲ ನೀರಿಗೆ ಹಾಕಿ ತೊಳಸ್ತೀನಿ ಅಂದರೂ ಕೇಳಲ್ಲ, ಅವಳೇ ತೊಳಿಬೇಕು. ಅವಳು ತೊಳೆದ್ರೇ ಅವಳಿಗೆ ಸಮಾಧಾನ, ಇಲ್ಲಾಂದರೆ ಅದಕ್ಕೆ ಒಂದು ದೊಡ್ಡ ರಂಪ ಮಾಡ್ತಾಳೆ. ಅದಕ್ಕೆ ನೀರೆಲ್ಲ ಖಾಲಿ ಮಾಡಿಕೊಂಡು ಮುಖ ತೊಳಿತಿರೋದು ನೋಡಿ. 2ರಿಂದ 3 ಬಕೆಟ್ ನೀರಾದರೂ ಬೇಕು ಅವಳಿಗೆ ಮುಖ ತೊಳೆಯೋಕೆ ಕೂತ್ರೆ. ಅವಳು ಮುಖ ತೊಳೆಯೋ ಸ್ಟೈಲ್ ನೋಡಿ ಅವಳದು, ಕಣ್ಣಿಗೆಲ್ಲ ಹಚ್ಚಲ್ಲ ಸೋಪು, ಬರೀ ಇದು ಕೆನ್ನೆಗೆ ಸೈಡಿಗೆ ಮಾತ್ರ ಹಚ್ಚೋದು. ಇವತ್ತಿನ ವ್ಯೂ ನೋಡಿ ಮನೆ ಹತ್ರ ಎಷ್ಟು ಇದಿದೆ. ಇನ್ನೂ ಬೆಳಗಿನ 9, 9:30 ಆಗಿಲ್ಲ, ಅಷ್ಟಿಗೆ ಇಷ್ಟು ಬಿಸಿಲು ಬಂದುಬಿಟ್ಟಿದೆ. ಇವಾಗ ಬೇಗನೆ ನೆರಳಿರ್ಬೇಕಾದ್ರೇ ಪಾತ್ರೆ ಎಲ್ಲ ತೊಳ್ಕೊಂಡು ಒಳಗೆ ಹೋಗಬೇಕು. ಏನಕ್ಕಂದರೆ ನಮ್ಮ ಮನೇಲಿ ಸಿಂಕ್ ಇಲ್ಲ. ಹೊರಗಡೆ ಅಂದರೆ ಮತ್ತೆ ಒಂದು 11, 12 ಗಂಟೆ ಆದರೆ ಹೊರಗಡೆ ಬರೋಕ್ಕೆ ಆಗಲ್ಲ, ಅಷ್ಟು ಬಿಸಿಲಿರುತ್ತೆ. ಅಷ್ಟೊತ್ತಿಗೆ ಅವಳಿಗೆ ಮಾತಾಡಿಸ್ಕೊಂಡು ಈ ಕಡೆ ಬರೋಷ್ಟೊತ್ತಿಗೆ ಪಡ್ಡು ಸ್ವಲ್ಪ ಇದಾಗೋಯ್ತು. ಆದರೂ ಪರವಾಗಿಲ್ಲ, ಸ್ವೀಟ್ ಅಲ್ವಾ, ಹಿಂಗಿದ್ರೂ ಚೆನ್ನಾಗಿರುತ್ತೆ. ಇದನ್ನು ಕೊಡಲಿಲ್ಲ ನನ್ನ ಮಗನಿಗೆ, ಇದನ್ನ ನಾನು ತೆಗೆದು ನನಗೆ ಇಟ್ಕೊಂಡೆ. ಅವನಷ್ಟು ಇಷ್ಟಪಡಲ್ಲ ಈ ರೀತಿ ಆದರೆ. ಮತ್ತು ಅದನ್ನು ತೆಗೆದು ಸೈಡಿಗಿಟ್ಟು ಅವನಿಗೆ ಮತ್ತೆ ಬೇರೆ ಇದನ್ನು ಹಾಕಿದೆ. ಹಾಕಿ ಸ್ವಲ್ಪ ಲಂಚ್ ಬಾಕ್ಸಿಗೂ ಕೂಡ ಬೇಗ ಪ್ಯಾಕ್ ಮಾಡೋಣ ಅವನು ರೆಡಿ ಆಗೋಷ್ಟೊತ್ತಿಗೆ ಅಂತ ಅವನ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗ್ತಿದ್ದ. ವೀಡಿಯೋ ತೆಗೆಯೋಣ ಅಂದರೆ ಟೈಮ್ ಸಾಕಾಗಲಿಲ್ಲ. ನೀರು ಬಿಡೋ ಟೆನ್ಷನಲ್ಲಿ ಬಿಡ್ಬೋದು ಅಂದ್ಕೊಂಡು ಅವ್ನು ಸ್ಕೂಲಿಗೆ ರೆಡಿಯಾಗಿದ್ದು ಹೋಗಿದ್ದೇನು ನಾನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈಗ ಅವನಿಗೆ ಅಂದರೆ ಇಷ್ಟೊಂದೆಲ್ಲ ತಿನ್ನಲ್ಲ ಅವನು, 2 ಇಲ್ಲಾಂದರೆ 3 ಅಷ್ಟೇ ತಿನ್ನೋದು, ಬಾಕಿ ಅವನ ಫ್ರೆಂಡ್ಸ್ ತಿಂತಾರೆ. ಈ ಥರ ಏನು ತಿಂಡಿ ತೊಗೊಂಡೋದ್ರೂ ಲಂಚಿಗೆ ಏನು ತೊಗೊಂಡೋದ್ರೂ ಶೇರ್ ಮಾಡಿ ತಿಂತಾರಲ್ಲ, ಹಂಗಾಗಿ 2-3 ಎಕ್ಸ್ಟ್ರಾನೇ ಹಾಕಿ ಇಡ್ತೀನಿ. ಈಗ ಅವನಿಗೆ ತಿಂಡಿ ಕೊಡೋಕ್ಕೆ ಅಂತ ಮತ್ತೆ ಇದು ಮಾಡ್ಕೊಂಡಿದ್ದೀನಿ. ಅವ್ನು ರೆಡಿಯಾಗಿ ಟ್ಯೂಷನಿಂದ ಏನೋ ನೋಟ್ಸ್ ತೊಗೊಂಬರೋದಿತ್ತು, ಅದು ತೊಗೊಂಬರೋಷ್ಟೊತ್ತಿಗೆ ಅವನಿಗೆ ಮತ್ತು ಬ್ರೇಕ್ಫಾಸ್ಟ್ನ ಕೂಡ ನಾನು ರೆಡಿ ಮಾಡಿಟ್ಟಿದ್ದೆ. ಅವನಿಗೆ ಒಂದು ಗ್ಲಾಸ್ ಹಾಲು ಜೊತೆಗೆ ಇದನ್ನು ಕೊಟ್ಟೆ. ಈ ರೀತಿ ಕೊಟ್ಟರು ಇಷ್ಟಪಟ್ಟು ತಿಂತಾನೆ. ಅವಳ ಜೊತೆಯಲ್ಲೇ ಮಿಂಜಾನು ಕೂಡ ಮುಖ ತೊಳ್ಕೊಂಡು ಬಂದಳು, ಅವಳಿಗೂ ಕೂಡ ಹಾಕ್ಕೊಟ್ಟೆ. ಅವರಿಬ್ಬರಿಗೂ ಕರೆಕ್ಟ್ ಆಯಿತು. ಇವಾಗ ಒಂದು ಟ್ರಿಪ್ ನನಗೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇಷ್ಟು ಸಣ್ಣ ಇದಾದ್ರೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ನಾನು ನನಗೆ ತಿಂಡಿಗೆ ಹಾಕಿ ಇಟ್ಕೊಂಡು ಮತ್ತು ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ಬಂದೆ ಈ ಕಡೆ. ಬೆಡ್ರೂಮಲ್ಲಿ ಬೆಡ್ಶೀಟೆಲ್ಲ ಹಂಗಂಗೆ ಬಿದ್ದಿತ್ತು. ಮತ್ತು ಇದೆಲ್ಲ ಒರೆಸ್ಬೇಕು. ನಮ್ಮ ಮನೆ ಮುಂದ್ಗಡೆ ಫುಲ್ಲು ಧೂಳಿರೋದ್ರಿಂದ ಅವಾಗವಾಗ ದಿನ ಒರೆಸಿದ್ರೂ ಕಮ್ಮಿನೇ, ದಿನದಲ್ಲಿ ಒಂದು 2 ಟೈಮ್ ಆದರೂ ಒರೆಸ್ತಾನೆ ಇರಬೇಕು, ಅಷ್ಟು ಧೂಳು ಕೂತ್ಕೊಳ್ಳುತ್ತೆ. ಚೆನ್ನಾಗಿ ಇದನ್ನೆಲ್ಲ ಒರೆಸಿ ಬೆಡ್ಶೀಟ್ನೆಲ್ಲ ಇದು ಮಾಡಿಟ್ಕೊಂಡೆ. ಮಕ್ಕಳು, ಮಗ ಸ್ಕೂಲಿಗೆ ಹೋದ, ಅವಳು ಮಿಂಜ ನಮ್ಮ ಅಮ್ಮನ ಮನೆ ಇಲ್ಲೇ ಇರೋದು ಪಕ್ಕದಲ್ಲಿ, ಅದಕ್ಕಾಗಿ ಅವಳು ಅಲ್ಲೋಗಿ ಸ್ವಲ್ಪ ಹೊತ್ತು ಅವಳು ಹೋಗಿ ಬಂದಿಲ್ಲ ಅಂದರೆ ಅವಳಿಗೆ ಸಮಾಧಾನ ಆಗಲ್ಲ. ಅದಕ್ಕೆ ಹೋಗು ನನಗೂ ಕೆಲಸ ಇದೆ ಅಂತ ಕಳಿಸ್ದೆ. ಇಲ್ಲಾಂದರೆ ವೀಡಿಯೋ ಮಾಡೋದಕ್ಕೂ ಅದಕ್ಕೂ ತುಂಬ ತರಲೆ ಮಾಡ್ತಾಳೆ. ಅದಕ್ಕೆ ಅವಳು ತಿಂಡಿ ಮಾಡಿಕೊಂಡು ಅಣ್ಣ ಹೋಗ್ತಿದ್ದಾನಲ್ಲ ನಾನು ಅಲ್ಲಿ ತನಕ ಹೋಗ್ತೀನಿ ಅಂತ ಹೋದರು ಇಬ್ಬರು. ಅದನ್ನ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಅವನಿಗೆ ಸ್ವಲ್ಪ ಲೇಟ್ ಬೇರೆ ಆಗಿತ್ತು, 9:45 ಆಗೋಯಿತು, 9:30ಗೆಲ್ಲ ಹೋಗಬೇಕಿತ್ತು. ಮತ್ತು ನಾನು ಹಾಲ್ನ ಬೆಡ್ರೂಮೆಲ್ಲ ಸೆಟ್ ಮಾಡಿದೆ. ಹಾಲ್ನಲ್ಲಿ ಬಂದು ಅವಳ ಬ್ಯಾಗು, ಅವಳು ಟ್ಯೂಷನಿಗೆ ಹೋಗ್ತಿದ್ಲು, ಅದಕ್ಕೆ ಬ್ಯಾಗಲ್ಲಿ ಬುಕ್ಕು ಅದು ಇದೆಲ್ಲ ಇಟ್ಕೊಂಡಿರ್ತಾಳೆ. 24 ಸಲ ತೆಗೆದು ತೆಗೆದು ಹಾಕ್ತಾಳೆ.
ಅದಕ್ಕೆ ಅವಳು ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿ ಸೈಡಿಗಿಟ್ಟೆ. ಇವಾಗ ಬಂದಿದ್ದ ತಕ್ಷಣ ಕೇಳ್ತಾಳೆ ಬ್ಯಾಗೆಲ್ಲಿ, ಬುಕ್ಕೆಲ್ಲಿ, ಪೆನ್ಸಿಲಲ್ಲಿ ಅಂತ. ಅದಕ್ಕೆ ಸೈಡಲ್ಲಿಟ್ಟರೆ ಅವಳೇ ಬಂದು ತಗೊಂಡು ಇದು ಮಾಡ್ಕೊಳ್ತಾಳೆ. ಇದೆಲ್ಲ ಒರೆಸಿ ಧೂಳೆಲ್ಲ ಹೊಡ್ಕೊಂಡೆ. ನಿನ್ನೆನೇ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ, ಆದರೂ ಇವಾಗ ಸ್ವಲ್ಪ ಮೇಲ್ಮೇಲೆ ಮಾಡ್ತಾಯಿದ್ದೀನಿ. ಎಷ್ಟು ಒರೆಸಿದ್ರು ಏನು ಮಾಡಿದ್ರು ನಮ್ಮ ಮನೇಲಿ ಫುಲ್ ಧೂಳಿರೋದೆ, ಆದರೆ ಕಸ ಕಾಣಿಸ್ತಿಲ್ಲ ಅಷ್ಟೇ. ನೆಲ ಫುಲ್ಲು ಮೆಸ್ಸಿಯಾಗಿತ್ತು. ದಿನ ಕಸ ಗುಡಿಸಿ ನೆಲ ಒರೆಸಿಲ್ಲ ಅಂದರೆ ಕಾಲಿಡೋಕ್ಕಾಗಲ್ಲ, ಅಷ್ಟು ಒಂಥರ ಪೌಡರ್ ಪೌಡರ್ ಥರ ಧೂಳು ಬಿದ್ದಿರುತ್ತೆ. ಈಗ ಎಲ್ಲ ಇದು ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ಒಂದು ಸಲ ಕಸ ಗುಡಿಸ್ಕೊಂಡೆ. ಬೆಳಗ್ಗೆ ಒಂದು ಸಲ ಗುಡಿಸಿದ್ದೆ, ಆದ್ದರಿಂದ ಅಷ್ಟು ಕಸ ಇಲ್ಲ. ನೆಲ ಒರೆಸ್ಬೇಕಾದ್ರೆ ಇನ್ನೊಂದು ಸಲ ಗುಡಿಸ್ಕೊಳ್ಳೋಣ ಅಂತ ಮತ್ತೆ ಗುಡಿಸ್ತಾ ಇದ್ದೀನಿ ಕಂಪ್ಲೀಟಾಗಿ. ಈಗ ಇಲ್ಲಿ ಮಾತ್ರ ಹಾಲ್ನ ಮಾತ್ರ ಒಂದು ಸಲ ಧೂಳೆಲ್ಲ ಕುಡಿದ್ಮೇಲೆ ಒಂದು ಸಲ ಗುಡಿಸಿ ಸೈಡಿಗೆ ಇಟ್ಬಿಡ್ತೀನಿ. ಇವಾಗ ಕಿಚನ್ನ ಒಂದು ಸಲ ಕ್ಲೀನಾಗಿ ಕ್ಲೀನಿಂಗ್ ಮಾಡ್ಕೊಂಡಾದಮೇಲೆ ನೆಲ ಒರೆಸೋಣ ಅಂತ. ಕಿಚನ್ನು ಅಷ್ಟೇ ಇಲ್ಲಿ ಮೇಲ್ಮೇಲೆ ಗುಡಿಸ್ಕೊಳ್ತಿದ್ದೀನಿ ಅಷ್ಟೇ. ನನಗೆ ಆಗಾಗ ಆಗಾಗ ಕಿಚನ್ನಲ್ಲಾಗಲಿ ಹಾಲಲ್ಲಾಗಲಿ ಕಾಲಿಗೆ ಮಣ್ಣು ಸಿಗ್ತಾ ಇರಬಾರ್ದು, ಒಂಥರ ಇದಾಗ್ತಾ ಇರಬಾರ್ದು, ಕ್ಲೀನಾಗಿರಬೇಕು. ಅದಕ್ಕೆ ಅವಾಗವಾಗ ಗುಡಿಸ್ಕೊಂಡು ಆಮೇಲೆ ಕಂಪ್ಲೀಟಾಗಿ ಒಂದು ಸಲ ಗುಡಿಸಿ ನೆಲನೇ ಒರೆಸ್ಕೊಂಡ್ಬಿಡ್ತೀನಿ. ಹಾಗಾಗಿ ಇವಾಗ ಹೋಗಿ ಕೈಯೆಲ್ಲ ಚೆನ್ನಾಗಿ ತೊಳ್ಕೊಂಡು ಬಂದೆ ಮತ್ತೆ ಕಿಚನಿಗೆ, ಆಮೇಲೆ ಇದು ಮಾಡ್ಕೊಳ್ಳೋಣ ಅಂತ. ಈಗ ಕಿಚನಿಂದು ಗ್ಯಾಸೆಲ್ಲ ಸ್ವಲ್ಪ ತಣ್ಣಗಾಗಿತ್ತು. ಆದಮೇಲೆ ನಾನು ಈ ಕಡೆ ಬಂದು ಗ್ಯಾಸ್ನೆಲ್ಲ ಚೆನ್ನಾಗಿ ಸ್ಕ್ರಬ್ಬಿಂಗ್ ಮಾಡಿಕೊಂಡು ತೊಳಿತಾ ಇದ್ದೀನಿ. ಅಂದರೆ ನಿನ್ನೆ ತೊಳೆದಿದ್ರಿಂದ ಇವತ್ತು ಅಷ್ಟೇನು ಇದು ಮಾಡಿ ತೊಳಿತಿರಲಿಲ್ಲ. ನಿನ್ನೆ ಅಂದರೆ ನಾನು ಸ್ವಲ್ಪ ಲೆಮೆನ್ನು ಅದಕ್ಕೆ ಸ್ವಲ್ಪ ಸೋಡಾ ಹಾಕಿಬಿಟ್ಟು ಒಂದು ಶಾಂಪೂನ ಹಾಕಿ ಒಂದು ಇದು ಮಾಡ್ಕೊಂಡಿದ್ದೆ, ಅದರಿಂದ ತೊಳೆದಿದ್ದೆ. ವೀಡಿಯೋ ನಾನು ಅದನ್ನು ಶೂಟ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ನನ್ನ ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಆಗಿರೋದ್ರಿಂದ ಅವಾಗವಾಗ ವೀಡಿಯೋ ಕಟ್ ಕಟ್ಟಾಗೆ ಹೋಗ್ತಾಯಿದೆ. ಆದರೂ ಇಲ್ಲಿ ಸ್ವಲ್ಪ ಕೆಲಸ ಮಾಡೋದು, ವೀಡಿಯೋ ರೆಕಾರ್ಡ್ ಆಗಿದೆಯಾ ನೋಡೋದು ಅದೇ ಆಗಿಬಿಟ್ಟಿತ್ತು. ಆದಷ್ಟು ವೀಡಿಯೋನ ನಾನು ಕಂಟಿನ್ಯೂ ಮಾಡಿದ್ದೀನಿ, ಆದರೂ ತುಂಬ ಮಧ್ಯ ಮಧ್ಯದಲ್ಲಿ ಕಟ್ ಆಗಿಬಿಟ್ಟಿದೆ. ಮತ್ತು ನಾನು ಕಿಚನ್ನಿಗೆ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ನಾನು ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಈ ಕಡೆ ಸೈಡಲ್ಲಿರೋ ಡಬ್ಬ ಅದನ್ನೆಲ್ಲ ತೆಗ್ದಿಲ್ಲ, ಮೊನ್ನೆ ಮೊನ್ನೆ ಆಗಿ ಪೈಂಟ್ ಹೊಡೆದಿರೋದ್ರಿಂದ ಆವಾಗೆಲ್ಲ ಹೊಸದಾಗಿ ಜೋಡಿಸಿರೋದು. ಅದಕ್ಕಾಗಿ ಇವಾಗ ಏನು ನಾನು ಕ್ಲೀನಿಂಗ್ ಮಾಡೋಕ್ಕೆ ಹೋಗಿಲ್ಲ ಆ ಕಡೆ ಎಲ್ಲ. ಇಲ್ಲಿ ಮಾತ್ರ ಸ್ವಲ್ಪ ಮೆಸ್ಸಿ ಆಗ್ತಿರುತ್ತೆ ಅಂತ ಅವಾಗವಾಗ ಅದಕ್ಕೆ ಇಲ್ಲಿ ಪಾತ್ರೆ ಇಡೋ ಜಾಗನ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಮತ್ತು ನಾನು ಸದ್ಯದಲ್ಲಿ ಆದಷ್ಟು ಬೇಗನೆ ಕಿಚನ್ ಮೇಕ್ ಓವರ್ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಕ್ಲೀನಿಂಗ್ ಕೂಡ ಮಾಡಬೇಕು, ರಂಜಾನ್ ಕೂಡ ಬರ್ತಿರೋದ್ರಿಂದ. ಆಮೇಲೆ ನಮಗೆ ಉಪವಾಸ ಎಲ್ಲ ಶುರು ಆದರೆ ಈ ರೀತಿ ಕ್ಲೀನಿಂಗ್ ವೀಡಿಯೋ ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದು ಅಂದರೆ ಕ್ಲೀನಿಂಗ್ ವೀಡಿಯೋ ಮಾಡೋಕ್ಕೆ ಅಂದರೆ ತುಂಬ ಫೋನ್ ಆ ಕಡೆ ಈ ಕಡೆ ಇದು ಮಾಡೋದಕ್ಕೆಲ್ಲ ಜೊತೆ ಯಾರೂ ಸಪೋರ್ಟಿಂಗಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ಈಗ ಆದಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗಿವಾಗಾಗಿ ಪೈಂಟ್ ಹೊಡ್ಸಿರೋದ್ರಿಂದ ನಾನು ಜಾಸ್ತಿ ಏನು ಕ್ಲೀನಿಂಗ್ ಮಾಡೋ ಕೆಲಸ ಇರಲಿಲ್ಲ ನನಗೆ. ಅದೇ ಡೈಲಿ ಎಷ್ಟು ನಾವು ಡೀಪ್ ಕ್ಲೀನ್ ಮಾಡ್ಕೊಳ್ತೀವಿ ಅಷ್ಟೇ. ಇವಾಗ ಇದೆಲ್ಲ ತೆಗೆದು ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಈಗ ಈ ಕೆಲಸಗಳೆಲ್ಲ ಮಾಡ್ಕೊಳ್ತಿರೋ ಅಷ್ಟರಲ್ಲಿ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಅಂದರೆ ಯೂಟ್ಯೂಬ್ನಲ್ಲಿ ವೀಡಿಯೋ ಮಾಡೋರು ಎಲ್ಲರೂ ಸಕ್ಸಸ್ ಆಗಬೇಕು ಅಂತಲೇ ಇಲ್ಲ ವೀಡಿಯೋ ಹಾಕಿದ ತಕ್ಷಣವೇ. ಏನಕ್ಕಂದರೆ ತುಂಬ ಜನ ಹೇಳಿದ್ದಾರೆ, ಇಷ್ಟೊಂದು ಕಷ್ಟಪಟ್ಟು ವೀಡಿಯೋ ಮಾಡ್ತೀರಲ್ಲ, ಏನು ಸಕ್ಸಸ್ ಆಗುತ್ತೆ ಅಂತ. ಅಂದರೆ ಯೂಟ್ಯೂಬಲ್ಲಿ ಕಮೆಂಟ್ ಹಾಕಿರೋರಿಗಲ್ಲ, ಹಾಗೆ ನನ್ನ ವೀಡಿಯೋ ನೋಡ್ತಿರೋರಿಗೆ ಸಕ್ಸಸ್ ಆಗೋದು ಬಿಡೋದು ಆಮೇಲೆ, ಆದರೆ ನಮ್ಮ ಒಂದು ಪ್ರಯತ್ನ ನಾವು ಮಾಡಲೇಬೇಕು ಅಲ್ವಾ. ನಾವೆಷ್ಟು ಕಷ್ಟಪಟ್ಟು ಪ್ರಯತ್ನ ಮಾಡ್ತೀವಿ, ಅದು ಇವಾಗಿಲ್ಲ ಅಂದರೂ ಒಂದಲ್ಲ ಒಂದು ದಿನ ಸಕ್ಸಸ್ ಆಗೇ ಆಗುತ್ತೆ ಅನ್ನೋ ನಂಬಿಕೆ ನಂದು. ಆದರೆ ನನಗೆ ಈ ರೀತಿ ವೀಡಿಯೋ ಮಾಡೋದು ಸಕ್ಸಸ್ ಆಗಲೇಬೇಕು ಒಂದೇ ಸಲ ನಾನು ಅಂತ ಅಲ್ಲ, ನನಗೆ ವೀಡಿಯೋ ಮಾಡೋದಂದರೆ ತುಂಬ ಇಷ್ಟ, ಅದಕ್ಕಾಗಿ ನಾನು ಇದನ್ನು ಮಾಡ್ತಾಯಿರೋದು. ವ್ಲಾಗಿಂಗ್ ಅದೆಲ್ಲ ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ನಾನು ಮಾಡ್ತಿರೋದು. ಸಕ್ಸಸ್ ಇವಾಗಾದರೂ ಆಗಲಿ, ಇಲ್ಲ ಇನ್ನೂ ಎಷ್ಟೋ ಒಂದು ವರ್ಷ ಆದರೂ ಆಗಿದೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಿ, ಆದರೂ ಲೇಟಾಗಾದ್ರೂ ನನಗೆ ಇದರಿಂದ ಏನೂ ಟೆನ್ಷನ್ ಇಲ್ಲ. ಮತ್ತು ಇದು ವೀಡಿಯೋ ಮಾಡೋದು ಇದನ್ನೆಲ್ಲ ನೋಡಿಬಿಟ್ಟು ತುಂಬ ಜನ ಹೇಳ್ತಾರೆ, ಏನಕ್ಕಿದೆಲ್ಲ, ಏನು ಹುಚ್ಚ, ಹಂಗೆ ಹಿಂಗೆ ವೀಡಿಯೋ ಮಾಡ್ತೀರಲ್ಲ ಅಂತ. ಯಾರು ನೋಡಿದ್ರು ಅದೇ ಹೇಳೋದು. ಅದನ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ಹೋದರೆ ನಮಗೆ ಸಕ್ಸಸ್ ಆಗೋಕ್ಕೆ ಆಗಲ್ಲ. ನಾನು ಅದಕ್ಕೆ ಆ ಥರ ಯಾರಾದರೂ ಹೇಳ್ತಿದ್ರೆ ಅವ್ರ ಹತ್ರ ಎಲ್ಲ ಹ್ಞೂ ಅಂತಲೇ ಹೇಳ್ತೀನಿ. ಹೇಳ್ಕೊಂಡು ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸನ ಮಾಡ್ಕೊಳ್ಬೇಕು ಅಷ್ಟೇ. ಈ ವಿಡಿಯೋ ಮಾಡೋದ್ರಿಂದ ಏನೂ ಸಿಗಲ್ಲ, ಏನಕ್ಕೆ ಇಷ್ಟು ಕಷ್ಟಪಟ್ಟು ಇದು ಮಾಡ್ತೀರಾ ಯೂಟ್ಯೂಬಿಂದಲೇ, ಅದು ಅದೇ ರೀತಿಯಾಗಿ ಇದು ಮಾಡೋರಿಗೆ ಮಾತ್ರ ಸಕ್ಸಸ್. ಈ ರೀತಿಯಾಗಿ ಬರೀ ವ್ಲಾಗಿಂಗು ನಿಮ್ಮಷ್ಟಿಗೆ ನೀವು ಇದು ಮಾಡ್ಕೊಳ್ಳೋದ್ರಿಂದ ಏನೂ ಸಕ್ಸಸ್ ಇಲ್ಲ ಅನ್ನೋರಿಗೆ ನಾನು ಏನು ಉತ್ತರನೇ ಕೊಡೋಕ್ಕೆ ಹೋಗಲ್ಲ. ಏನಕ್ಕಂದರೆ ನಾವು ಸಕ್ಸಸ್ ಆಗೋ ತನಕನೂ ಅವ್ರ ಹತ್ರ ಏನೂ ಹೇಳೋ ರೀತಿಯೇ ಇಲ್ಲ. ಸಕ್ಸಸ್ ಆದಮೇಲೆ ಅವರಿಗೆ ಗೊತ್ತಾಗುತ್ತೆ, ಪರವಾಗಿಲ್ಲ ಕಷ್ಟಪಟ್ಟಿದ್ದಕ್ಕೂ ಏನೋ ಒಂದು ಆಗಿದೆಯಲ್ಲ ಅನ್ನೋದನ್ನ ಅವ್ರು ತಿಳ್ಕೊಳ್ತಾರೆ ಅಂದ್ಕೊಳ್ತೀನಿ ಅಷ್ಟೇ. ಇವಾಗ ನನಗೆ ಅದರಿಂದ ಏನೂ ಟೆನ್ಷನ್ ಇಲ್ಲ. ನಾನು ವ್ಲಾಗಿಂಗ್ ಮಾಡೋಷ್ಟದಕ್ಕೆ ನಾನು ಮಾಡ್ತಾನೇ ಇದ್ದೀನಿ. ಸ್ವಲ್ಪ ಜನದ ಮಾತು ಕೇಳಿ ನಾನು ತಲೆ ಕೆಡಿಸಿ ತುಂಬಾ ಗ್ಯಾಪ್ ಬಿಟ್ಟಿದ್ದೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದಾಗಲಿ, ಈ ರೀತಿ ವ್ಲಾಗಿಂಗ್ ಶೇರ್ ಮಾಡೋದು ಯಾವುದೂ ಮಾಡ್ತಾನೇ ಇರಲಿಲ್ಲ. ನಾನು ತುಂಬ ಇದು ಮಾಡ್ಕೊಳ್ತಿದ್ದೆ. ಇವಾಗ ಇವಾಗ ನಾನು ಡೈಲಿ ವ್ಲಾಗಿಂಗ್ ಮಾಡೋಣ, ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನೀವು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಪೋರ್ಟ್ ಮಾಡಿ. ಹೀಗೆ ನೀವು ಸಪೋರ್ಟ್ ಮಾಡ್ತಿದ್ರೆ ಸಾಕು. ನಿಮಗೆ ಯಾವ ರೀತಿಯ ವೀಡಿಯೋಸ್ ಬೇಕು ಏನು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆದಷ್ಟು ಬೇಗ ನಾನು ಕಿಚನ್ ಮೇಕೋವರ್ ವೀಡಿಯೋ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಐಟಮ್ಗಳು ತಂದಿಟ್ಟು ಒಂದು ತಿಂಗಳಾಗಿದೆ, ಆದ್ರೂ ಇನ್ನೊಂದು 2-3 ಐಟಮ್ ಸಿಗೋದು ತುಂಬ ಲೇಟ್ ಆಯಿತು. ಅದಕ್ಕಾಗಿ ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಿಚನ್ ಮೇಕೋವರ್ ಫುಲ್ಲಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ಹೀಗೆ ಅಲ್ವಾ ನಾವು ಎಲ್ಲ ರೀತಿ ಇದನ್ನು ನೋಡ್ಕೋಬೇಕು. ಒಂದು ವ್ಲಾಗಿಂಗ್ ಮಾಡೋದು ಅಂದರೆ ಅದು ಯಾರು ಮಾಡ್ತಿದ್ದಾರೋ ಅವರಿಗೆ ಅದ್ರ ಕಷ್ಟ ಗೊತ್ತಾಗೋದು. ಅಂದರೆ ನಾವು ಮನೆಯನ್ನು ಮೈಂಟೈನ್ ಮಾಡಬೇಕು, ಮನೆಗೆ ಕೆಲಸಗಳನ್ನು ಮಾಡ್ಕೋಬೇಕು, ಅದ್ರ ಜೊತೆಗೆ ವೀಡಿಯೋನು ಮಾಡ್ಕೊಳ್ಳೋದು ಅಂದರೆ ಈಗ ನಾನೇ ನೋಡಿ ಎಷ್ಟು ಸಲ ವೀಡಿಯೋ ಆಫ್ ಆಗ್ತಿದೆ ಗೊತ್ತಾ, ಸ್ಟೋರೇಜ್ ಫುಲ್ಲಾಗಿ. ಅದನ್ನೆಷ್ಟು ಖಾಲಿ ಮಾಡಿದ್ರೂ ಸರಿಯೇ ಹೋಗ್ತಾಯಿಲ್ಲ.
ಒಂದು ವೀಡಿಯೋದಲ್ಲಿ ಒಂದು 10 ಸಲನಾದರೂ ನಾನು ಸ್ಟೋರೇಜ್ ಖಾಲಿ ಮಾಡಿ ಮಾಡಿ ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಎಲ್ಲೂ ವೀಡಿಯೋ ಮಿಸ್ ಆಗಬಾರ್ದು ಅಂತ. ಅರ್ಧ ಬರ್ಧ ವೀಡಿಯೋ ಮಾಡಿದ್ರೆ ನಿಮಗೂ ಅರ್ಥ ಆಗಲ್ಲ, ಏನೂ ಇಲ್ಲ. ಇದೆಲ್ಲ ಕೆಲಸನೂ ಡೈಲಿ ನಾವು ಮನೇಲಿ ಮಾಡೋದೇ ಅಲ್ವಾ ಅಂತ ಅಂತಾರೆ. ಆದರೂ ಎಲ್ಲರೂ ಮಾಡೋ ಕೆಲಸನೇ, ಆದರೂ ಒಬ್ಬೊಬ್ರದ್ದು ಒಂದೊಂದು ರೀತಿಗಳು ಬೇರೆ ಇರುತ್ತೆ. ಇವಾಗ ಒಂದು ಅಡುಗೆನೇ ಇಟ್ಕೊಳ್ಳಿ, ಒಬ್ಬೊಬ್ಬರು ಒಂದೊಂದು ಟೈಪ್ನಲ್ಲಿ ಮಾಡ್ತಾರೆ. ಈಗ ನಾನು ಯಾವ ರೀತಿ ಈ ಟೈಮ್ನಲ್ಲಿ ಯಾವ ಕೆಲಸ ಮಾಡ್ತಿದ್ದೀನಿ ಅನ್ನೋ ಅದೇ ಥರ ಪಕ್ಕದ ಮನೆಯವರು ಮಾಡಬೇಕು ಅನ್ನೋದಂತ ಇಲ್ಲ ಅಲ್ವಾ. ಒಬ್ಬೊಬ್ಬರು ಟೈಪ್ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಕೆಲಸನ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ನಾನೀಗ ಬೆಳಗ್ಗೆ ಈ ರೀತಿ ನನ್ನ ರುಟೀನ್ ಇರುತ್ತೆ, ಒಬ್ಬೊಬ್ಬರು ರುಟೀನೇ ಒಂದೊಂದು ಥರ ಇರುತ್ತೆ ಅಲ್ವಾ. ಈಗ ಮಕ್ಕಳನ್ನು ನೋಡ್ಕೊಳ್ಳೋದು, ಅವ್ರಿಗೆ ಸ್ಕೂಲಿಗೂ ಇದು ಮಾಡೋದು, ಎಲ್ಲನೂ ಮಾಡೋದು ತುಂಬ ಕಷ್ಟ. ಮತ್ತು ಈಗ ನೋಡಿ ಎಲ್ಲ ಕ್ಲೀನಿಂಗ್ ಕೂಡ ಆಯಿತು ನಂದು. ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಆದಾದಮೇಲೆ ನಾನು ಕಸನ ಒಂದು ಸಲ ಮತ್ತೆ ಕಿಚನ್ನ ಕ್ಲೀನಾಗಿ ಒಂದು ಸಲ ಹೊಡ್ಕೊಳ್ತೀನಿ. ಕಸ ಗುಡಿಸಾದ್ಮೇಲೆ ಮತ್ತೆ ಒಂದು ಸಲ ಚೆನ್ನಾಗಿ ಎಲ್ಲ ಹಾಲ್ ರೂಮ್ ಎಲ್ಲ ಸೇರಿಸಿ ಒಂದೇ ಒಂದು ಸಲ ನೆಲ ಒರೆಸ್ಕೊಂಡು ಬಂದುಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ನನಗೆ ಕೆಲಸ ತುಂಬ ಈಸಿ ಅನಿಸುತ್ತೆ. ಇವಾಗಲೇ ನಾನು ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು 10 ಗಂಟೆಯಿಂದ ಶುರು ಮಾಡಿರೋದು ಮತ್ತು ಈ ಕೆಲಸಗಳನ್ನೆಲ್ಲ. 10 ಗಂಟೆಯಿಂದ ಬೆಡ್ರೂಮ್ ಆಗಲಿ, ಹಾಲ್ ಆಗಲಿ, ಕಿಚನ್ ಆಗಲಿ ಎಲ್ಲ ಕ್ಲೀನಿಂಗ್ ಆಯಿತು ನಂದು. 10 ಗಂಟೆಯಿಂದ ಇವಾಗ 11:30 ಆಗಿದೆ ಟೈಮು. 11:30 ಆಗೋಷ್ಟೊತ್ತಿಗೆ ನನ್ನೆಲ್ಲ ಕೆಲಸನೂ ಆಯಿತು. ಹಿಂಗೆ ಇರುತ್ತೆ ನನ್ನ ರುಟೀನ್. ಆದರೆ ನಾನು ಬೆಳಗಿಂದ ಏನು ಕುಡ್ದು ಇಲ್ಲ, ತಿಂದು ಇಲ್ಲ, ಏನೂ ಇಲ್ಲ. ಒಂದು ಗ್ಲಾಸ್ ಬಿಸಿನೀರು ಕುಡಿದೆ ಅಷ್ಟೇ. ಮತ್ತು ಎಲ್ಲ ಕೆಲಸಗಳು ಮುಗಿದು ತಿಂಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬ ಲೇಟಾಗೋಗುತ್ತೆ. ಇದೇ ರೀತಿಯಾಗಿ 11:30 12 ಗಂಟೆನೂ ಆಗೋಗುತ್ತೆ. ಯಾವುದಕ್ಕೂ ನಾವು ನಮಗೆ ಅಂತ ಟೈಮೇ ಕೊಡಲ್ಲ. ಈ ರೀತಿ ಬ್ರೇಕ್ಫಾಸ್ಟ್ ಎಲ್ಲ ಇಷ್ಟು ಇಷ್ಟು ಲೇಟಾಗಿ ಮಾಡಬಾರ್ದು ಅಂತ ಬೈತಾ ಇರ್ತಾರೆ ನಮ್ಮ ಹಸ್ಬೆಂಡ್. ಬೇಗನೆ ಎದ್ದು ತಿಂಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಕೆಲಸ ಮಾಡು ಅಂತ. ಕೆಲಸ ತಿಂಡಿ ಮಾಡಿಕೊಂಡ್ರೆ ಆಮೇಲೆ ಕೆಲಸ ಮಾಡೋಕ್ಕೆ ನನಗೆ ಮನ್ಸು ಬರಲ್ಲ. ಹಾಗಾಗಿ ಈಗ ಆಯಿತು ಕೆಲಸಗಳೆಲ್ಲ ಆಲ್ರೆಡಿ ಎಲ್ಲ ಕೆಲಸ ಮುಗೀತು. ಕಸ ಎಲ್ಲ ನೀಟಾಗಿ ಕಿಚನೆಲ್ಲ ಹೊಡ್ಕೊಂಡೆ. ಇವಾಗ ಒಂದು ಸಲ ಫೈನಲಾಗಿ ಒರೆಸ್ಕೊಂಡು ಬಂದುಬಿಟ್ರೆ ಸಮಾಧಾನ. ಎಲ್ಲ ಒರೆಸ್ಕೊಂಡು ಆದಮೇಲೆ ಮತ್ತೆ ಇನ್ನೇನು ಕೆಲಸ ಇರಲ್ಲ. ಅದೇ ಇವಾಗ ಮಕ್ಕಳಿಗೆ ತಿಂಡಿ ಕೊಟ್ಟನಲ್ಲ, ಪ್ಲೇಟ್ಗಳು ಅದೆಲ್ಲ ಇತ್ತು, ಒಂದು ಸ್ವಲ್ಪ ತೊಳೆಯೋದು. ಫೈನಲಾಗಿ ಅದೊಂದು ಸಲ ತೊಳ್ಕೊಂಡು ಬಂದುಬಿಟ್ರೆ ಆಯಿತು. 12 ಗಂಟೆ ಆಯ್ತು ಇವಾಗ ನೆಲ ಎಲ್ಲ ಒರೆಸಿ ಆಗೋಷ್ಟೊತ್ತಿಗೆ. ಅಲ್ಲಿ TV ಅದ್ರ ಪಾಡಿಗೆ ಅದು ಆನಲ್ಲೇ ಇದೆ, ನಾನು ನೋಡೇ ಇಲ್ಲ ಅದ್ರ ಬಗ್ಗೆ, ನಾನು ಇದೇ ಮಾಡಿಲ್ಲ ಕೆಲಸ ಮಾಡ್ಕೊಳ್ಳೋ ಅರ್ಜೆಂಟಲ್ಲಿ. ಏನಕ್ಕಂದರೆ ನೀರು ಬೇರೆ ಬಿಟ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ನಮಗೆ. 2 ದಿನಕ್ಕೊಂದ್ಸಲ ನೀರು ಬಿಡ್ತಾರೆ, ಅಂದರೆ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋ ಆ ಥರ ನೀರು. ವಾರಕ್ಕೊಂದ್ಸಲ ಕುಡಿಯೋ ನೀರು ಬಿಡೋದು. ಅದಕ್ಕೆ ಇಷ್ಟೊಂದು ಕೊಡಪಾನ ಅದು ಇದು ಎಲ್ಲ ತುಂಬಿಟ್ಟಿದ್ದೀವಿ ಕ್ಯಾನ್ಗಳೆಲ್ಲ.
ಈ ರೀತಿ ಆಗಿರುತ್ತೆ. ಈಗ ನೋಡಿ, ಈಗ ಬಿಸಿಲು ಈ ಕಡೆ ಬರೋದ್ರೊಳಗಡೆ ಪಾತ್ರೆ ತೊಳ್ಕೊಂಡು ಬಂದುಬಿಡಬೇಕು. ಅಂದರೆ ಬಿಸಿಲು ಇದು ಮಾಡ್ಕೋಬೇಕಾದ್ರೂ ಇವಾಗ ತುಂಬ ಹೆವಿಯಾಗಿರೋದ್ರಿಂದ ನಾನು ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ತೀನಿ ಅಷ್ಟೇ. ಇಲ್ಲಾಂದರೆ ಏನು ಟೆನ್ಷನ್ ತಗೊಳ್ಳಲ್ಲ. ಬೆಳಗ್ಗೆ ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿದ್ರಿಂದ ಇವಾಗ ಈಸಿಯಾಗಿ ಆಯಿತು. ಪಾತ್ರೆ ಎಲ್ಲ ಉಜ್ಜಿ ಒಂದು ಟಬ್ಬಿಗೆ ಹಾಕಿಟ್ಟಿದ್ದೆ. ವೀಡಿಯೋ ನೋಡಿದ್ರೆ ಆನ್ ಮಾಡಿದ್ದು ಆಫ್ ಆಗಿತ್ತು, ಅದಕ್ಕೆ ವೀಡಿಯೋನ ಆನ್ ಮಾಡಿ ಮತ್ತೆ ಹೋಗ್ತಾಯಿದ್ದೀನಿ. ಮತ್ತೆ ವೀಡಿಯೋ ಆಫ್ ಆಗಿದೆ. ಅದನ್ನು ನೋಡಿ ನೋಡಿ ಓಡಾಡೋದೇ ಆಗಿಬಿಟ್ಟಿದೆ ಕೆಲಸ. ಒಂದೊಂದು ಸಲ ಈ ರೀತಿ ಫೋನ್ ಬೇರೆ ಇದು ಮಾಡ್ತಾ ಇದ್ದಾಗ ವೀಡಿಯೋನು ಬೇಡ ಏನು ಬೇಡ ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಮಾಡಲೇಬೇಕಲ್ಲ. ಈಗ ನೋಡಿ, ಸ್ವಲ್ಪ ಗ್ಯಾಸ್ ಎಲ್ಲ ಒರೆಸಿದ್ದು, ಇದನ್ನು ಬಿಸಿನೀರಿಗೆ ಸ್ವಲ್ಪ ನಿರ್ಮಾ ಹಾಕಿ ಇಟ್ಟಿದ್ದೆ. ಇವಾಗ ಅದನ್ನು ಸ್ವಲ್ಪ ಉಜ್ಜಿ ತೊಳೆದು ಕ್ಲೀನ್ ಮಾಡ್ಕೊತೀನಿ. ಈ ರೀತಿ ಹಾಕಿಡೋದ್ರಿಂದ ಜಿಡ್ಡೇನಾದರೂ ಇದ್ದರೆ ಬೇಗ ಬಟ್ಟೆ ಕ್ಲೀನ್ ಆಗುತ್ತೆ. ಒಂದೊಂದು ಸಲ ಬಿಸಿನೀರಿಗೆ ಹಾಕಿಡ್ತೀನಿ, ಮತ್ತು ನೆನೆಸಿಟ್ಟಿದ್ರೆ ತುಂಬ ಇದ್ದರೆ ನೆನೆಸಿಟ್ಬಿಡ್ತೀನಿ. ಮಿಷಿನಿಗೆ ಏನಾದರೂ ಬಟ್ಟೆ ಎಲ್ಲ ಹಾಕಾದಮೇಲೆ ಲಾಸ್ಟಿಗೆ ಈ ಬಟ್ಟೆಗಳನ್ನ ಹಾಕ್ತೀನಿ, ಅವಾಗ ತುಂಬ ಕ್ಲೀನ್ ಆಗುತ್ತೆ. ಅದಕ್ಕೆ ರಾತ್ರಿಯೇ ನೆನೆಸಿಟ್ಟಿರಬೇಕು, ಇಲ್ಲಾಂದರೆ ಬೆಳಗ್ಗೆ ನೆನೆಸಿ ಒಂದು ಅರ್ಧ ಗಂಟೆ ಆದರೂ ಬಿಸಿನೀರಿಗೆ ನಿರ್ಮಾ ಹಾಕಿ ನೆನೆಸಿ ಇಡಬೇಕು ಬಟ್ಟೆಗಳನ್ನ. ಆಗ ಗ್ಯಾಸ್ಗಳೆಲ್ಲ ಒರೆಸೋ ಬಟ್ಟೆಗಳು ಫ್ರೆಶ್ ಆಗಿರೋ ಕ್ಲೀನಾಗುತ್ತೆ ಬೇಗ. ತುಂಬ ಉಜ್ಜೋ ಕೆಲಸ ಏನೂ ಇರಲ್ಲ. ಮತ್ತು ನಾನು ಇದಕ್ಕೆ ಅಂತಲೇ ಬೇರೆ ಇದೆಲ್ಲ ಟುವಲ್ಸ್ ಅದೆಲ್ಲ ತಗೊಳ್ಳಲ್ಲ ನಾನು. ಮಕ್ಕಳು ಟೀ ಶರ್ಟ್ ಅದೆಲ್ಲ ಇರುತ್ತಲ್ಲ ಹಳೇದಾಗಿ, ಅದನ್ನೇ ಯೂಸ್ ಮಾಡ್ತೀನಿ. ಅದು ಸುಮ್ಮನೆ ವೇಸ್ಟಾಗಿರೋ ಬಟ್ಟೆಗಳನ್ನ ತಗೊಂಡು ಅದನ್ನೇ ಯೂಸ್ ಮಾಡ್ತೀನಿ. ಈಗ ಎಲ್ಲ ಹಿಂದ್ಗಡೆ ನೋಡ್ಬೋದು, ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದೀನಿ. ಮೊದಲೇ ಕಸ ಎಲ್ಲ ಗುಡಿಸ್ಕೊಂಡು, ಗಿಡಗಳು ತುಂಬ ಇರೋದ್ರಿಂದ ಎಲೆ ಎಲ್ಲ ಬಿದ್ದಿರುತ್ತೆ. ಬೆಳಗ್ಗೆ ಎದ್ದಿದ್ದೆ ಎಲ್ಲ ಕಸ ಎಲ್ಲ ಗುಡಿಸ್ಕೊಳ್ಳೋದು ಇದೇ ಕೆಲಸ ಆಗಿತ್ತು 9 ಗಂಟೆ ತನಕನೂ ನನಗೆ. ಮಕ್ಕಳೆಲ್ಲ ಎದ್ದೊಳೋ ತನಕನೂ ಇದೇ ಕೆಲಸ ಮಾಡಿದ್ದೆ. ನನ್ನ ಮಗ 6 ಗಂಟೆಗೆ ಎದ್ದು ಟ್ಯೂಷನಿಗೆ ಹೋಗಿದ್ದ. ಅವನು ಹೋಗಿ ಬರೋಷ್ಟೋ ತನಕನೂ ನಂದು ಇದೇ ಕೆಲಸ ಆಗಿತ್ತು. ಅದಾದಮೇಲೆ ನಾನು ಕಿಚನಿಂದ ವ್ಲಾಗ್ನ ಶೂಟ್ ಮಾಡಿರೋದು. ಮತ್ತು ಬೆಳಗ್ಗೆದ್ದಿದ್ದೆ ನಾನು ಮುಂದ್ಗಡೆ ಬಾಗಿಲಿಗೆಲ್ಲ ನೀರು ಹಾಕಿ, ಅಲ್ಲಿ ಇಡೀ ರೋಡ್ ಗುಡಿಸಿ, ಹಿಂದ್ಗಡೆ ಎಲ್ಲ ಗುಡಿಸಿ, ಇದೆಲ್ಲ ಮಾಡಿಕೊಂಡು ಮತ್ತು ಒಂದು ಟ್ರಿಪ್ಪು ಮನೆಯೆಲ್ಲ ಕಸ ಗುಡಿಸ್ಕೊಂಡಿದ್ದೆ. ಅದಾದಮೇಲೆ ನಾನು ವ್ಲಾಗ್ನ ಶೂಟ್ ಮಾಡಿರೋದು. ಇದೇ ರೀತಿಯಾಗಿರುತ್ತೆ ನನ್ನ ಡೈಲಿ ರುಟೀನ್. ಇದೇ ಸೇಮ್ ಆಗಿರುತ್ತೆ, ಇದರಲ್ಲಿ ಏನು ಚೇಂಜ್ ಇರೋಲ್ಲ. ಆದರೆ ನೀರು ಬಿಟ್ಟಿದ್ರೆ ಬಟ್ಟೆ ತೊಳೆಯೋದು ಅದು ಇದು ಕೆಲಸ ಹೆವಿಯಾಗಿರುತ್ತೆ. ಇವಾಗ ಹೇಳಬೇಕಂದ್ರೆ ಹಸ್ಬೆಂಡ್ ಇರಲಿಲ್ಲ, ಅವರು ಹೊರಗಡೆ ಹೋಗಿದ್ದರು. ಹಾಗಾಗಿ ವೀಡಿಯೋನ ಕೂಡ ಶೂಟ್ ಮಾಡಿಕೊಂಡೆ. ಆಮೇಲೆ ನಾನು ಬಂದು ಇವಾಗ ಅಂತೂ ಬ್ಯಾಟ್ರಿ ಫುಲ್ ಲೋ ಆದಂಗೆ ಆಯಿತು ನನಗೆ. 12 ಗಂಟೆ ಆಯ್ತಲ್ಲ, ಫುಲ್ ಸುಸ್ತಾಗೋಯಿತು. ಅದಕ್ಕೆ ತಿಂಡಿ ಮಾಡ್ಕೊಳ್ಳೋಣ, ಎಲ್ಲ ಕೆಲಸ ಆಯ್ತಲ್ಲ ಅಂದ್ಕೊಂಡು ಫ್ರೀಯಾಗಿ ಈಗ ಟೀ ಮಾಡ್ಕೊಳ್ಳೋಣ ಅನ್ನಿಸ್ತು. ಯಾವಾಗಲೂ ನಾನು ಟೀ ಕುಡಿಯೋದೇ ಇಲ್ಲ, ಹಾಲಿನ ಟೀ ಯಾವಾಗಾದರೂ ಒಂದು ಸಲ. ಇವತ್ತೇನಕ್ಕೂ ಈ ಪಡ್ಡು ಜೊತೆ ಟೀನ ಮಾಡ್ಕೊಳ್ಳೋಣ ಅನ್ನಿಸ್ತು. ಅದಕ್ಕೆ ನೀರು ಹಾಲಿಗೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ನಾನು ಟೀ ಮಾಡ್ಕೊಳ್ಳೋದು. ನನಗೆ ಗಟ್ಟಿ ಹಾಲಿಂದ ಇಷ್ಟನೇ ಆಗಲ್ಲ. ಈ ರೀತಿ ತೆಳುವಾಗಿದ್ರೇ ನಾನು ಟೀನ ಕುಡಿಯೋದು. ಮತ್ತು ಜಾಸ್ತಿ ಟೀ ಪುಡಿನೂ ಹಾಕ್ಕೊಂಡು ಇದು ಮಾಡ್ಕೊಳ್ಳಲ್ಲ ನಾನು, ನನಗದು ಇಷ್ಟನೇ ಆಗಲ್ಲ. ಜಾಸ್ತಿ ಏನಾದರೂ ಒಂದು ವಾರ ತನಕ ಈ ರೀತಿ ಗಟ್ಟಿ ಹಾಲಲ್ಲಿ ಸ್ಟ್ರಾಂಗಾಗಿರೋ ಟೀ ಕುಡಿದೆ ಅಂದರೆ ಮತ್ತೆ ತಲೆನೋವು ಬಂದುಬಿಡುತ್ತೆ, ಒಂಥರ ತಲೆ ಸುತ್ತದಂಗೆ ಆಗೋದು, ವಾಮಿಟಿಂಗ್ ಶುರು ಆಗುತ್ತೆ ನನಗೆ.
ಟೀ ಅಂತೂ ನನಗೆ ಟೀ ಕಾಫಿ ಎಲ್ಲ ಸೆಟ್ಟೇ ಆಗಲ್ಲ. ಈಗ ಟೀ ಜೊತೆಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ. ಮತ್ತು ಒಂದು ಅವರ್ ತನಕ TV ನೋಡಿಕೊಂಡು ಸುಮ್ಮನೆ ರೆಸ್ಟ್ ಮಾಡಿದೆ. ಮತ್ತು ಸ್ವಲ್ಪ ಬೀರುವಲ್ಲಿ ಬಟ್ಟೆಗಳನ್ನ ಖಾಲಿ ಮಾಡೋದಿತ್ತು, ಅದನ್ನು ಮಾಡಿಕೊಂಡೆ ಒಂದು ಅರ್ಧ ಗಂಟೆ. ಕೂರೋಕ್ಕೆ ಮನಸ್ಸು ಬರಲ್ಲ, ಏನಾದರೂ ಒಂದು ಕೆಲಸ ಬಾಕಿ ಇದ್ದರೆ ಅದನ್ನೇ ಮಾಡೋಣ ಅನಿಸುತ್ತೆ. ಇವಾಗ ಟೈಮ್ ಬಂದುಬಿಟ್ಟು 1, 1:30 ಆಗಿಬಿಟ್ಟಿದೆ. ಅದಕ್ಕೆ ಈಗ ನನ್ನ ಮಗಳು ಬೇರೆ ಇನ್ನೂ ಬಂದಿಲ್ಲ, ಅವಳು ಬರೋಷ್ಟೊತ್ತಿಗೆ ಅಡುಗೆನೂ ಮಾಡ್ಕೊಳ್ಳೋಣ. ಅದೇ ಪಡ್ಡನ್ನು ಕೊಟ್ಟರೆ ಇವಾಗ ತಿನ್ನಲ್ಲ ಅಂದ್ಕೊಂಡು ಬೇಗ ಬೇಳೆ ಸಾರು ಮಾಡೋಣ ಅಂತ ಇಟ್ಕೊಳ್ತಾ ಇದ್ದೀನಿ. ಬೇಳೆ ಸಾರು ರೆಸಿಪಿ ಅಂದರೆ ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ. ಈರುಳ್ಳಿ, ಟೊಮಾಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ತೊಗರಿ ಬೇಳೆ ಬದಲಿಗೆ ನಾನು ಮಸೂರು ದಾಲ್ ಹಾಕಿದ್ದೀನಿ. ಅದು ಮಕ್ಕಳಿಗೆ ಹೆಲ್ತಿಗೆ ಕೂಡ ಒಳ್ಳೆಯದಲ್ವ, ಮತ್ತು ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ ಅದರಿಂದ ಜಾಸ್ತಿ. ಹಾಗಾಗಿ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ, ಸ್ವಲ್ಪ ಖಾರ ಪುಡಿ, ಒಂದೇ ಒಂದು ಟೀ ಸ್ಪೂನ್ ಖಾರದ ಪುಡಿ, ಜೀರಿಗೆ, ಸಾಂಬಾರು ಪೌಡ್ರು, ಧನಿಯಾ ಪೌಡ್ರ್ ಹಾಕಿ ಇಡ್ತೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಬೇಕಾದಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 4ರಿಂದ 5 ಸ್ಟೀಮ್ ತಗೊಳ್ತೀನಿ. ಏನಕ್ಕಂದರೆ ಇಲ್ಲಿ ನೀರಿಗೆ ಬೇಗ ಬೇಯೋದೇ ಇಲ್ಲ, ಮಸೂರ ದಾಲಾದರೂ ಕೂಡ ಸ್ವಲ್ಪ ಬಿಡಿ ಬಿಡಿಯಾಗೇ ಇರುತ್ತೆ. ಅದಕ್ಕಾಗಿ ಒಂದು 5 ಸ್ಟೀಮ್ ತಗೊಂಡೆ. ಈಗ ಒಗ್ಗರಣೆಗೆ ಅಂತ ಈರುಳ್ಳಿನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಈರುಳ್ಳಿನ ಕಟ್ ಮಾಡಿ ಹಾಕಲೇಬೇಕು ನನಗೆ ಒಗ್ಗರಣೆಗೆ, ಇಲ್ಲಾಂದರೆ ನನಗೆ ಸರಿಯೇ ಹೋಗಲ್ಲ. ಒಬ್ಬೊಬ್ಬರು ಹಾಕಲ್ಲ. ಸಣ್ಣ ಮೀಡಿಯಮ್ ಸೈಜ್ನ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡೆ. ಈಗ ನೋಡಿ, ನಾನು ಒಳಗಡೆನೇ ಇದ್ನಲ್ಲ ಬೆಳಗ್ಗೆಯಿಂದ, ಹೊರಗಡೆ ನೋಡಿದ್ರೆ ನನಗೆ ಕಣ್ಣೆಲ್ಲ ಒಂಥರ ಆಗ್ತಿತ್ತು. ಅದಕ್ಕೆ ಅದನ್ನು ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಬಿಸಿಲು ಬಂದಿದೆ ಅಂದರೆ ಕಾಲೆಲ್ಲ ಸುಡ್ತಾ ಇತ್ತು. ಇವಾಗಂತೂ ತುಂಬ ಹೆವಿ ಆಗಿದೆ ಬಿಸಿಲಂತೂ. ನೋಡಿ ಕರಿಬೇವಿನ ಸೊಪ್ಪು, ಇದು ನಮ್ಮದು ಮರ, ನಾವು ಹಾಕಿದ್ದಿದ್ದು ಮರ ಇದು. ಅದರಲ್ಲಿ ಫ್ರೆಶ್ ಆಗಿ ಬಿಟ್ಟಿದೆ ಕರಿಬೇವು, ಅಂದರೆ ಫುಲ್ಲು ಎಳೆಯದಾಗಿದೆ. ಅದಕ್ಕಾಗಿ ಒಂದು 2-3 ಇದು ಹಾಕ್ತಾಯಿದ್ದೀನಿ. ಅದ್ರ ಪಕ್ಕದಲ್ಲಿ ಪಲಾವ್ ಎಲೆ ಕೂಡ ಬಿಟ್ಟಿದೆ. ಈ ರೀತಿ ಮನೆ ಹತ್ರ ಜಾಗ ಇದ್ದರೆ ಈ ರೀತಿ ಒಂದೊಂದು ಹಾಕ್ಕೊಳ್ಳೋದ್ರಿಂದ ತುಂಬ ಈಸಿ. ಇಲ್ಲ ಒಂದೊಂದು ಕಡೆ ಅಂತೂ ಕರಿಬೇವಿಗೆ ಕಿತ್ತಾಡ್ತಾರೆ, ಅಷ್ಟು ಇದು ಎಲ್ಲೂ ಬೇಗ ಸಿಗಲ್ಲ, ಕೊತ್ತಂಬರಿ ಸೊಪ್ಪಂಗಲ್ಲ. ಈ ಕಡೆ ಸ್ಟೀಮ್ ಹಾಕೋದು ಮರ್ತೋದೆ, ಮರ್ತಿ ಅನ್ನಕ್ಕೆ ಹಂಗೆ ಇಟ್ಟು ಹೋದೆ. ಈಗ ಬೇಳೆ ಎಲ್ಲ ಬೆಂದು ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಮಿಂಜ ಬಂದಳು. ಅವಳಿಗೆ ಇಟ್ಕೊಂಡು ಬೇಗ ಜುಟ್ಟು ಹಾಕೋಣ ಅಂತ ಕೂದಲಂತೂ ಹಂಗೆ ಬಿಟ್ಕೊಂಡು ಆ ಕಡೆ ಈ ಕಡೆ ಆಟ ಆಡ್ತಾ ಇದ್ಲು ಅಲ್ಲಿ ಅಜ್ಜಿ ಮನೆ ಹತ್ರ. ಇಲ್ಲಿಂದ ನೋಡಿದ್ರೆ ಕಾಣಿಸುತ್ತೆ, ಹಾಗಾಗಿ ಕರೆದೆ ಅವಳಿಗೆ, ಐಸ್ ಕ್ರೀಮ್ ಕೊಡ್ತೀನಿ ಬೇಗ ಬಾ ಅಂತ. ಬಂದಿದೆ, ಎಣ್ಣೆ ಹಚ್ಚಿ ಇದು ಮಾಡ್ತಿದ್ದೀನಿ, ಅದೇ ಹೇಳ್ತಿದ್ದಾಳೆ ಐಸ್ ಕ್ರೀಮ್ ಕೊಡ್ತೀನಿ ಅಂದ್ಬಿಟ್ಟು ಇಷ್ಟೊತ್ತು ಕರೆಸ್ಕೊಂಡು ಎಣ್ಣೆ ಹಚ್ಚೋಕೆ ಕರೆದಿದ್ದಲ್ವ ಅಂತ. ಅದಕ್ಕೆ ಕೊಡ್ತೀನಿ, ಐಸ್ ಕ್ರೀಮ್ ತೆಗೆದಿಟ್ಟಿದ್ದೀನಿ, ಒಂದೇ ಸಲ ಕೋಲ್ಡಾಗಿರೋದು ತಿನ್ನಬಾರ್ದು, ಅಷ್ಟೋ ತನಕ ಎಣ್ಣೆ ಹಚ್ಚಿ ಜುಟ್ಟು ಹಾಕು ಅಂತ ಹೇಳ್ಬಿಟ್ಟು ಕರ್ಕೊಂಡೆ. ಈ ರೀತಿ ಹಾಕಿ ಬಿಟ್ಟರೆ ಅವಳಿಗೆ ಬಿಸಿಲಲ್ಲಿ ಅವಳನ್ನ ನೋಡಿದ್ರೆ ನನಗೇನೋ ಸಮಾಧಾನ ಅನಿಸುತ್ತೆ. ಏನಕ್ಕಂದರೆ ನನಗೆ ಬಿಸಿಲು ಟೈಮಲ್ಲಿ ತುಂಬ ಒಂಥರ ನನಗೆ ಹಿಂಸೆ ಆದಂಗೆ ಆಗ್ತಿರುತ್ತೆ.
ನಾನು ಕೂಡ ಎಣ್ಣೆ ಹಚ್ಚಿ ಕ್ಲಿಪ್ ಹಾಕ್ಕೊಂಡು ಎತ್ತಿ ಕಟ್ಬಿಟ್ಟೆ ಕೂದಲನ್ನು. ನನಗೆ ಹಿಂಸೆ ಆಗ್ತಾಯಿರುತ್ತೆ ಕೂದಲೆಲ್ಲ ಬಿಟ್ಕೊಂಡಿದ್ರೆ. ನೋಡಿ ಎಷ್ಟು ಇದರಲ್ಲಿ ಹೇಳ್ತಿದ್ದಾಳೆ, thank you ಅಮ್ಮ ಅಂತಿದ್ದಾಳೆ. ಇವಾಗ ಅವಳಿಗೆ ಏನೋ ಒಂಥರ ಫ್ರೆಶ್ಶಾಗಿ ಅನ್ನಿಸ್ತಿದೆ. ಆಮೇಲೆ ನಾನು ಸೀದಾ ಕಿಚನಿಗೆ ಹೋದರೆ ಅಳ್ತಾ ಕೂತಿದ್ಲು, ಐಸ್ ಕ್ರೀಮ್ ಕೊಟ್ಟಿಲ್ಲ ಅಂತ. ಅದಕ್ಕೆ ಕೊಟ್ಟೆ ಬಿಡೋಣ, ಬಿಸಿಲು ಕೂಡ ತುಂಬ ಜಾಸ್ತಿ ಇದೆ ಅಂತ. ನಾನು ಅವಾಗ ಅವಾಗ ಕೊಡಲ್ಲ, ಅವರಪ್ಪ ಎಲ್ಲೋ ಹೊರಗಡೆ ಹೋಗ್ತಿದ್ರು ಅಂತ ಹಠ ಮಾಡಿದ್ಲು, ಹಾಗಾಗಿ ತರಿಸ್ಕೊಂಡಿರೋದಷ್ಟೇ. ಅವಳಿಗೆ ಈ ಐಸ್ ಕ್ರೀಮ್ ಇದೆಲ್ಲ ಜಾಸ್ತಿ ಕೊಡೋ ಹಾಗಿಲ್ಲ. ನೋಡಿ ಈಗ ಐಸ್ ಕ್ರೀಮ್ನ ಹಾಕ್ಕೊಟ್ಟು ತಿಂತಾ ಕೂತ್ಕೊಂಡಿದ್ಲು. ಅಲ್ಲಿ ಹೋಗಿ ಅಜ್ಜಿ ಮನೇಲಿ ಅದು ಇದು ಸ್ನ್ಯಾಕ್ಸ್ ಐಟಮ್ ಎಲ್ಲ ಚೆನ್ನಾಗಿ ತಿಂದಿರ್ತಾಳೆ. ಅದಕ್ಕೆ ಇಲ್ಲಿ ಬರೀ ಐಸ್ ಕ್ರೀಮ್ ಕೊಟ್ಟೆ. ಕಲ್ಲಂಗಡಿ ಹಣ್ಣಿತ್ತು, ಕಟ್ ಮಾಡೋಣ ಅಂದ್ಕೊಂಡೆ. ಇವಾಗ ಇಬ್ಬರೇ ಇರೋದು, ಬೇಡ ಅಂದ್ಕೊಂಡು ಸುಮ್ಮನಾದೆ. 10 kgದು ದೊಡ್ಡ ಕಲ್ಲಂಗಡಿ ಇರೋದು. ಅದಕ್ಕೆ ಸಂಜೆ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಮಗ ಎಲ್ಲ ಬಂದಾದ್ಮೇಲೆ ಕಟ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆದೆ. ಇವಾಗ ನಮಗಿಬ್ಬರಿಗೋಸ್ಕರ ಏನಕ್ಕೆ ಐಸ್ ಕ್ರೀಮೇ ತಿನ್ನೋಣ ಅಂತ ನಾನೊಂದು ಸ್ವಲ್ಪ ಐಸ್ ಕ್ರೀಮ್ ತಿಂದೆ. ಅಷ್ಟೊತ್ತಿಗೆ ಬೇಳೆ ಎಲ್ಲ ಇದಾಗಿತ್ತಲ್ಲ, ಬೇಯಿಸ್ಕೊಂಬಿಡೋಣ ಅಂತ ಮ್ಯಾಶ್ ಮಾಡಿಕೊಂಡೆ. ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಹಾಕಿ ಹಾಗೆ ಇಟ್ಬಿಟ್ಟೆ ಸೈಡಲ್ಲಿ. ಇವಾಗ ತಿಂಡಿ ಮಾಡಿ ಸ್ವಲ್ಪ ಹೊತ್ತಲ್ವ ಆಗಿದ್ದು, ಐಸ್ ಕ್ರೀಮ್ ಕೂಡ ತಿಂದ್ವಿ ಇಬ್ಬರು ಅಂತ. ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಈ ಕಡೆ ಬಂದು ನೋಡಿದ್ರೆ ಬಟ್ಟೆ 2-3 ದಿನ ಒಂದೇ ಟ್ರಿಪ್ಪಾಗಿ ಬಟ್ಟೆ ತೊಳೆದಿಟ್ಟಿದ್ದಿದ್ದು ಮಡಚೇ ಇರಲಿಲ್ಲ. ನಾನು ಮಾಡಿರೋ ಈ ತಪ್ಪು ಯಾರೂ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಬಟ್ಟೆ ಯಾವಾಗ ನಾವು ತೊಳಿತೀವೋ ಅವಾಗಲಿಂದ ಅವಾಗಲೇ ನಾವು ಒಣಗಿಸಿದ್ದೇ ನಾವೇನು ಮಾಡಬೇಕು, ಬಟ್ಟೆ ತೆಗೆದು ಒಳಗೆ ತಂದಿದ್ದ ತಕ್ಷಣವೇ ಫೋಲ್ಡ್ ಮಾಡಿ ಅದನ್ನು ಅದರ ಜಾಗಕ್ಕೆ ಸೆಟ್ ಮಾಡಿಬಿಡಬೇಕು. ಈ ರೀತಿ ರಂಪಾಗಿ ಇಟ್ಕೊಂಡ್ರೆ, ರಾಶಿಯಾಗಿ ಇಟ್ಕೊಂಡ್ರೆ ನಮಗೆ ಕಷ್ಟ ಆಗೋದು. ಏನಕ್ಕಂದರೆ ನಾನೊಂದು 2-3 ಸಲ ನನಗೆ ಫ್ರೀ ಆಗಿ ಟೈಮೇ ಸಿಗಲಿಲ್ಲ. ಹಾಗಾಗಿ ನಾನೊಂದು 2 ಸಲ, 2ರಿಂದ 3 ಸಲ ನಾನು ಬಟ್ಟೆನೇ ಮಡಚಿಲ್ಲ. ಒಂದು ಪುಟ್ಟಿಗೆ ಹಾಕಿ ಹಾಗೆ ಇಟ್ಬಿಟ್ಟಿದ್ದೆ. ನೋಡೋಕೆ ಇಷ್ಟೊಂದು ಕಾಣಿಸ್ತಿದೆ, ಮಡ್ಚಾದ್ಮೇಲೆ ನೋಡಿದ್ರೆ ಅಷ್ಟು ಇಲ್ಲಕ್ಕೆ ಇಲ್ಲ. ಏನಕ್ಕಂದರೆ ಮಕ್ಕಳು ಒಂದು ದಿನದಲ್ಲಿ ಎರಡು ಟೈಮ್ ಬಟ್ಟೆ ಬದಲಾಯಿಸ್ತಾರೆ. ಹಾಗಾಗಿ ಇಷ್ಟೊಂದು ಬಟ್ಟೆ ಬಿದ್ದಿದೆ. ಎಲ್ಲ ಫೋಲ್ಡಿಂಗ್ ಮಾಡಿಕೊಂಡೆ. ಅಂದರೆ ವೀಡಿಯೋ ಲೆಂತ್ ಆಗುತ್ತೆ ಮತ್ತು ಸ್ಟೋರೇಜ್ ಬೇರೆ ಫುಲ್ಲಾಗಿದೆಯಲ್ಲ, ಹಾಗಾಗಿ ನಾನು ಅರ್ಧ ವೀಡಿಯೋ ಕಟ್ ಮಾಡಿಬಿಟ್ಟೆ ಫೋಲ್ಡಿಂಗ್ ಮಾಡೋದನ್ನು. ಮತ್ತು ನಾನು ಸ್ವಲ್ಪ ಅವಳಿಗೂ ಊಟ ಮಾಡಿಸಿ ನಾನು ಊಟ ಮಾಡೋಣ ಅಂದ್ಕೊಂಡು ಇವಾಗ ಟೈಮ್ ಎಷ್ಟು 2:30 ಆಗಿಬಿಟ್ಟಿದೆ. ನಾನೊಂದು 3 ಪಡ್ಡು ತಿಂದೆ ಅಷ್ಟೇ ಅಲ್ವಾ, ನನಗೆ ಹೊಟ್ಟೆ ಹಸಿವು ಶುರು ಆಗಿಬಿಡ್ತು ಫುಲ್ಲಾಗಿ. ಅಂದರೆ ನನಗೆ ಸ್ವಲ್ಪ ಆ ರೀತಿ ಸ್ವೀಟ್ ಐಟಮ್ ಎಲ್ಲ ತಿಂದು ರೂಢಿ ಇಲ್ಲ. ಹಾಗಾಗಿ ಇವಾಗ ನಾನು ಊಟ ಮಾಡ್ಕೊಂಡು ಅವಳಿಗೂ ಊಟ ಮಾಡಿಸ್ದೆ. ಊಟ ಮಾಡಿಕೊಂಡು ಅವಳಿಗೆ ಸ್ವಲ್ಪ ಹೊತ್ತು ಮಲಗಿಸಿ ನಾನು ರೆಸ್ಟ್ ಮಾಡಿದೆ. ಮತ್ತು ಇಷ್ಟೇ ಇವತ್ತಿನ ಈ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ please like, share, comment and subscribe ಮಾಡಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋ ಜೊತೆಗೆ.